ಅಂಬೇಡ್ಕರ್ ಗೆದ್ದ ಇನ್ನು ಪಾರ್ಲಿಮೆಂಟ್ಗೆ ಬರ್ತಾರೆ ಅವರು, ಅವ್ರು ಬರಬಾರ್ದು. ಹಾಗಾಗಿ ಭಾರತವನ್ನ ವಿಭಜನೆ ಮಾಡಿ ಭಾರತ ಪಾಕಿಸ್ತಾನ ಡಿವೈಡ್ ಮಾಡ್ಬೇಕು ಅನ್ನುವಂತ ಕೆಲಸವನ್ನ ಮಾಡುವಂತದ್ದು ಇದೇ ಕಾಂಗ್ರೆಸ್ ಮತ್ತು ಇದೇ ಗಾಂಧಿ. ಒಬ್ಬ ಅಂಬೇಡ್ಕರ್ ಒಬ್ಬ ದಲಿತ ಗೆದ್ದ ಎನ್ನುವ ಕಾರಣಕ್ಕೆ ಇಡೀ ಭಾರತವನ್ನೇ ಒಡೆದು ಹೋಳು ಮಾಡಿದ್ರಂದ್ರೆ ನಿಮ್ಮ ಕಾಂಗ್ರೆಸ್ನ ಯೋಗ್ಯತೆ ಏನು? ದೆಹಲಿಯಲ್ಲಿ ಒಂದು ಇಂಚು ಭೂಮಿ ನೀವು ದಫನ ಮಾಡ್ಲಿಕ್ಕೆ ದಹನ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ನೀವು. ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟಂತ ಒಬ್ಬ ವ್ಯಕ್ತಿಯನ್ನ ಒಂದು ಅನಾಥ ಶವತಾರ ನೀವು ಒಳೆ ಬದಿಯಲ್ಲಿ ಹೂತಾಕಿದ್ರಲ್ವಾ? ಎಪ್ಪತ್ತು ವರ್ಷಗಳ ಸುದೀರ್ಘ ನಿಮ್ಮ ಅವಧಿಯಲ್ಲಿ ಮಾತಿ ಮಾತಿಗೂ ನೀವು ಪ್ರತಿ ಸಂದರ್ಭದಲ್ಲಿ ಅಂಬೇಡ್ಕರ್ರ ಬಗ್ಗೆ ಮಾತಾಡ್ತೀರಿ, ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. ಮಾತೆತ್ತಿದ್ರೆ ನಿಮಗೆ ಬರುವಂಥದ್ದು ಅಂಬೇಡ್ಕರ್, ಸಂವಿಧಾನ, ನಾವು ದಲಿತರ ಪರ ಅನ್ನುವಂಥದ್ದು. ನಿಮ್ಮ ಕಾಂಗ್ರೆಸ್ನ ಅಂಬೇಡ್ಕರ್ರ ಪ್ರೀತಿ ಏನನ್ನೋದು ನೀವು ಕಲಿಸಿಕೊಡುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕಾಂಗ್ರೆಸ್ನ ಬಲಿಗೆ ನಾನು ಹೋಗುದಲ್ಲ, ನನ್ನ ಚಪ್ಪಲಿ ಕೂಡ ಹೋಗುದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಮಾತನಾಡುವಂಥ ಯೋಗ್ಯತೆ ನಿಮ್ಗೆ ಏನಿದೆ ಅನ್ನುವಂಥದ್ದನ್ನು ನೀವು ತಿಳಿಸಿಕೊಡ್ಬೇಕಾಗ್ತದೆ. ಯಾವತ್ತೂ ಕೂಡ ಅಂಬೇಡ್ಕರ್ ಕಾಂಗ್ರೆಸ್ನ ವಿರುದ್ಧ ಮುಖ ಅವರು. ನೀವು ಅವ್ರನ್ನ ಹೋಲಿಸಿಕೊಂಡು ನಾವು ಅವರ ಪರ, ಸಂವಿಧಾನದ ಪರ ಅಂತ ಹೇಳುವಂಥ ಯೋಗ್ಯತೆಗಳು ನಿಮಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ. ನನ್ನ ಸಂವಿಧಾನ ಅತ್ಯುತ್ತಮವಾದ ಸಂವಿಧಾನ. ಈ ಸಂವಿಧಾನವನ್ನು ನಾವು ಇವತ್ತು ಜಾರಿ ಮಾಡುವ ಸಂದರ್ಭದಲ್ಲಿ ಈ ಸಂವಿಧಾನ ಯಥಾವತ್ತಾಗಿ ಜಾರಿ ಆಗ್ಬೇಕಿದ್ರೆ ಸಂವಿಧಾನವನ್ನ ಜಾರಿ ಮಾಡುವ ಜಾಗೆಯಲ್ಲಿ ಸಂವಿಧಾನ ಪರ ಆಶಾ ಇರುವ ಇರುವವರು ಇರಬೇಕು ಅಂತ. ನನಗೆ ಈ ಸಂವಿಧಾನ ಯಥಾವತ್ತಾಗಿ ಜಾರಿ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ನಂಬಿಕೆ ಇಲ್ಲ ಅಂತ ಹೇಳುವ ಮಾತನ್ನ ಅಂಬೇಡ್ಕರ್ ಹೇಳ್ತಾರೆ ಅಂತ ಹೇಳಿದ್ರೆ, ಸಂವಿಧಾನವನ್ನ ಜಾರಿ ಮಾಡುವ ಜಾಗೆಯಲ್ಲಿ ಸಂವಿಧಾನದ ವಿರೋಧಿಗಳು ಕೂತಿದ್ದೀರಾ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಶಾಸಕಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಎಲ್ಲ ವ್ಯವಸ್ಥೆಯಲ್ಲಿದ್ದರು. ಆ ಕಾರಣಕ್ಕೆ ಅಂಬೇಡ್ಕರ್ ಹೇಳುವುದು ನನಗೆ ಸಂವಿಧಾನ ಯಥಾವತ್ತಾಗಿ ಜಾರಿ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಂವಿಧಾನವನ್ನ ಜಾರಿ ಮಾಡುವ ಜಾಗೆಯಲ್ಲಿ ಸಂವಿಧಾನ ವಿರೋಧಿಗಳಾದ ನೀವು ಕೂತಿದ್ದೀರಿ. ಹಾಗಾಗಿ ಸಂವಿಧಾನ ಒಂದು ವೇಳೆ ಯಥಾವತ್ತಾಗಿ ಜಾರಿ ಆದ್ರೆ ನಾಲ್ಕಕ್ಕೆ ನಾಲ್ಕು ಪಂಚವಾರ್ಷಿಕ ಯೋಜನೆ ಸಾಕು. ಈ ದೇಶ ಇಪ್ಪತ್ತು ವರ್ಷ, ನಾಲ್ಕು ಪಂಚವಾರ್ಷಿಕ ಯೋಜನೆ ಅಂದ್ರೆ ಇಪ್ಪತ್ತು ವರ್ಷದಲ್ಲಿ ಭಾರತ ಜಗತ್ತಿಗೆ ನಂಬರ್ ಒನ್ ರಾಷ್ಟ್ರ ಆಗುತ್ತೆ. ಅದೇ ನಂಬಿಕೆ ನನಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಂವಿಧಾನ ಬರಿಬಾರ್ದು, ಸಂವಿಧಾನ ರಚನಾ ಸಭೆಗೆ ಹೋಗಬಾರ್ದು ಅನ್ನುವಂಥ ವಿರೋಧ ಮಾಡಿದವರು ಸಂವಿಧಾನ ಜಾರಿ ಮಾಡೋ ಜಾಗೆಯಲ್ಲಿ ನೀವು ಕೂತಿದ್ದೀರಿ. ಹಾಗಾಗಿ ಕನಸು ನೆರ ನೆರವೇರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಅನ್ನೋ ಮಾತನ್ನ ಅಂಬೇಡ್ಕರ್ ಹೇಳ್ತಾರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಬೇಕು. ನಾಲ್ಕು ಪಂಚವಾರ್ಷಿಕ ಯೋಜನೆಗಳನ್ನ ಅಂಬೇಡ್ಕರ್ ಹೇಳಿದ್ದಾರೆ. ಹದಿನಾಲ್ಕನೇ ಪಂಚವಾರ್ಷಿಕ ಯೋಜನೆ ಆಯ್ತು ಇವತ್ತಿಗೆ. ಅವ್ರು ಹೇಳಿದ ಇಪ್ಪತ್ತು ವರ್ಷ ಇಲ್ಲಿ, ಎಪ್ಪತ್ತು ವರ್ಷ ಇಲ್ಲಿ. ಕಾಂಗ್ರೆಸ್ಗೆ ಆತ್ಮಾವಲೋಕನ ನೀವು ಮಾಡ್ಕೋಬೇಕು. ಎಪ್ಪತ್ತು ವರ್ಷದಿಂದ ನೀವು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರಿ, ಸಂವಿಧಾನಕ್ಕೆ ಅವಮಾನ ಮಾಡಿದ್ರಿ, ಮತ್ತು ಸಂವಿಧಾನದ ಆಶಯಗಳಿಗೆ ನೀವು ಅವಮಾನ ಮಾಡಿದ್ರಿ. ಯಾಕೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಮಾತನ್ನ ನಡ್ಕೊಳ್ಳಿಲ್ಲ ನೀವು. ಈ ಬಗ್ಗೆ ನಿಮಗೆ ಅಂಬೇಡ್ಕರ್ ಬಗ್ಗೆ ಮಾತನಾಡುವಾಗ ಸ್ವಲ್ಪ ವಿವೇಚನೆ ಇರಬೇಕು ಅನ್ನೋಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪದೇ ಪದೇ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ. ಸಾವಿರದ ಒಂಬೈನೂರ ಮೂವತ್ತೊಂದು ಮೂವತ್ತೆರಡರ ಲಂಡನ್ನಲ್ಲಿ ನಡೆದಂಥ ದುಂಡು ಮೇಜಿನ ಸಭೆಯಲ್ಲಿ ಭಾರತದ ಪ್ರತಿನಿಧಿಯಾಗಿ ಅಂಬೇಡ್ಕರ್ ಮಹಾತ್ಮ ಮಹಾತ್ಮ ಗಾಂಧಿ ಇಬ್ಬರು ಕೂರ್ತಾರೆ. ಗೊತ್ತಿರಲಿ ರಕ್ಷಿತ್ ಸಿಂಹ ಇದು. ಇಬ್ಬರು ಕೂತಾಗ ಅಂಬೇಡ್ಕರ್ ಏನ್ ಮಾಡ್ತಾರೆ ಲಂಡನ್ ಸಭೆಯಲ್ಲಿ ಅಂತ ಹೇಳಿದ್ರೆ, ದುಂಡು ಮೇಜಿನ ಸಭೆಯಲ್ಲಿ ಎಲ್ಲ ದಲಿತ ಸಮಾಜದ ಪರವಾಗಿ ಶಿಕ್ಷಣದ ಹಕ್ಕು, ಉದ್ಯೋಗದ ಹಕ್ಕು, ಮೀಸಲಾತಿ ಹಕ್ಕು, ಮತದಾನದ ಹಕ್ಕು, ಅಸ್ಪೃಶ್ಯತೆ ನಿವಾರಣೆ ಹಕ್ಕು, ಹೀಗೆ ಹಲವಾರು ಹಕ್ಕುಗಳನ್ನು ಕೇಳ್ತಾರೆ. ಕೇಳಿದಾಗ ಅದನ್ನು ಫಸ್ಟ್ ಟೈಮು ಲಂಡನ್ನ ದುಂಡು ಮೇಜಿನ ಸಭೆಯಲ್ಲಿ ವಿರೋಧ ಮಾಡಿದವರು ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧಿ ಒಂದು ಮಾತನ್ನು ಹೇಳ್ತಾರೆ ಬ್ರಿಟಿಷರ ಮುಂದೆ, ಭಾರತದಲ್ಲಿ ಅಸ್ಪೃಶ್ಯತೆ ಇಲ್ಲ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಅಸ್ಪೃಶ್ಯತೆ ಭಾರತದಲ್ಲಿ ಇಲ್ಲ, ಅಂಬೇಡ್ಕರ್ ಸುಳ್ಳು ಹೇಳ್ತಿದ್ದಾರೆ ಅನ್ನುವಂಥದ್ದನ್ನು. ಆ ಸಂದರ್ಭದಲ್ಲಿ ಗಾಂಧೀಜಿಗೆ ಮುಖಕ್ಕೆ ಹೊಡೆಯುವಾಗ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಮಷ್ಟು ದಡ್ಡ ನಾನಲ್ಲ ಅನ್ನೋ ದಾಖಲೆಯನ್ನು ತೋರಿಸ್ತಾರೆ. ಅಸ್ಪೃಶ್ಯತೆಯಲ್ಲಿ ಭಾರತದಲ್ಲಿ ಏನಿದೆ ಅನ್ನೋ ದಾಖಲೆ ತೋರಿಸ್ತಾರೆ. ಎರಡು ದಾಖಲೆ ಇಟ್ಟುಕೊಂಡಿರ್ತಾರೆ ಅವರು. ಒಂದು, ಕಾಳರಾಮ್ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ಅಂಬೇಡ್ಕರ್ ಮೇಲೆ ಹಲ್ಲೆ ಆಗಿರುತ್ತೆ, ಆ ದಾಖಲೆ ಪೇಪರ್ಗಳು ಬಂದಿರುತ್ತೆ, ಅದನ್ನ ಇಟ್ಕೊಂಡಿರ್ತಾರೆ. ಇನ್ನೊಂದು, ಚೌಡರಕೆರೆಯಲ್ಲಿ ನೀರು ಕುಡಿಲಿಕ್ಕೆ ಹೋದಾಗ ಅಂಬೇಡ್ಕರ್ ಅಲ್ಲಿ ಹಲ್ಲೆ ಆಗಿರುತ್ತೆ, ಅದು ಪೇಪರ್ಗಳು ಬಂದಿರುತ್ತೆ, ಅದನ್ನ ಇಟ್ಕೊಂಡಿರ್ತಾರೆ. ಆವಾಗ ಲಂಡನ್ ಸಭೆಯಲ್ಲಿ ತೋರಿಸ್ತಾರೆ, ನೋಡಿ ಗಾಂಧೀಜಿ ನೀವು ಅಸ್ಪೃಶ್ಯತೆ ಇಲ್ಲ ಅಂತ ಏನು ಹೇಳ್ತೀರಾ, ಎರಡು ಘಟನೆಗಳಲ್ಲಿ ನೋಡಿ ಅಂತೇಳಿ ಅಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಮನವರಿಕೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಾಯಿ ಮುಚ್ಚಿ ಕೂರಬೇಕಾಗತ್ತೆ ಗಾಂಧೀಜಿ. ನಂತರ ಇನ್ನೊಂದು ಹಕ್ಕನ್ನು ವಿರೋಧ ಮಾಡ್ತಾರೆ ಅವ್ರು. ಯಾವ ಹಕ್ಕು ಅಂತ ಹೇಳಿದ್ರೆ, ದಲಿತರಿಗೆ ಮತದಾನದ ಹಕ್ಕು ನೀವು ಕೊಡಬಾರ್ದು ಅನ್ನೋದನ್ನ ವಿರೋಧ ಮಾಡ್ತಾರೆ ಮಹಾತ್ಮ ಗಾಂಧೀಜಿ. ಯಾಕೆ ಅಂತ ಬ್ರಿಟಿಷ್ ಸರ್ಕಾರ ಕೇಳಿದಾಗ, ದಲಿತರಿಗೆ ವೋಟ್ ಮಾಡಲಿಕ್ಕೆ ಬರೋದಿಲ್ಲ, ಅವರಿಗೆ ವಿದ್ಯಾಭ್ಯಾಸ ಇಲ್ಲ, ಅವರಿಗೆ ನೀವು ಮತದಾನದ ಹಕ್ಕನ್ನು ಕೊಟ್ಟರೆ ಅವ್ರು ಯಾರ್ಯಾರಿಗೂ ವೋಟ್ ಹಾಕ್ತಾರೆ ಅನ್ನೋ ಮಾತನ್ನ ಗಾಂಧೀಜಿ ಹೇಳ್ತಾರೆ. ಆವಾಗ ನೇರವಾಗಿ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಗಾಂಧಿ ನಿಮ್ಮಷ್ಟು ದಡ್ಡ ನಾನಲ್ಲ, ನಾನು ದಲಿತರಿಗೆ ಮತದಾನದ ಹಕ್ಕು ಏನು ಕೇಳಿದಿನ, ಅದ್ರ ಹಿಂದೆ ಇನ್ನೊಂದು ಹಕ್ಕು ಕೇಳಿದೀನಿ ನೋಡಿ, ಏನು ಶಿಕ್ಷಣದ ಹಕ್ಕನ್ನು ಕೊಡಿ ಅಂತ ಕೇಳಿದೀನಿ. ಶಿಕ್ಷಣದ ಹಕ್ಕನ್ನು ಕೊಟ್ರೆ, ದಲಿತರಿಗೆ ಶಿಕ್ಷಣ ಕೊಟ್ರೆ ಯಾರಿಗೆ ವೋಟ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮಷ್ಟು ದಡ್ಡ ನಾವಲ್ಲ, ನಾನು ಎಲ್ಲಾ ಕೇಳಿದಂಥ ಹಕ್ಕುಗಳಿಗೂ ಅದರ ದಾಖಲೆಗಳನ್ನೇ ಕೊಟ್ಟು ನಾನು ಪ್ರೂವ್ ಮಾಡ್ತೀನಿ ಅನ್ನುವಂಥ ಬಲವಾದ ವಾದ ಮಾಡಿದಾಗ ಮಾತ್ರ ಅಂಬೇಡ್ಕರ್ ಆಶಯಗಳು ಲಂಡನ್ ಸಭೆಯಲ್ಲಿ ಮಂಜೂರಾಗುತ್ತೆ. ಅದೇ ರೀತಿ ಭಾರತಕ್ಕೆ ಬಂದಾಗ ಇದೇ ಗಾಂಧೀಜಿಗೆ ಕಾಂಗ್ರೆಸ್ ಮತ್ತು ನೆಹರು ಬೈತಾರೆ, ಎಂಥ ದಡ್ಡನ ಕಳಿಸಿದೀನಿ ನಾನು ನಿಮ್ಗೆ ಕೊಟ್ಟು ಅಲ್ಲಿಗೆ, ನೀವು ಮಾತು ಮಾತಾಡಿ ನಿಮ್ಮೆಲ್ಲ ವಾದ ಮಾಡಿ ಭಾರತಕ್ಕೆಲ್ಲ ಹಕ್ಕುಗಳನ್ನು ತರ್ತೀರ ಅಂದ್ರೆ ನೀವು ಸೋತು ಬಂದಿರಿ ಅನ್ನುವಂಥದ್ದನ್ನ ಅಲ್ಲಿ ಕೂಡ ಬೈತಾರೆ ಅವರಿಗೆ, ಗಾಂಧೀಜಿ ಅವರಿಗೆ. ಹಾಗಾಗಿ ಇದೆಲ್ಲ ರಕ್ಷಿತ್ ಶಿವನಿಗೆ ಗೊತ್ತಿರಬೇಕು, ನೀವು ಕಾಂಗ್ರೆಸ್ನ ಪರ ಬಹಳ ಮಾತಾಡ್ತೀರಿ. ಇನ್ನು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತಕ್ಕೆ ಸಂವಿಧಾನವನ್ನು ರಚನೆ ಮಾಡುವಂಥ ಅವಕಾಶ ಅದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಸಭೆಗೆ ಹೋಗ್ಬೇಕಿದ್ರೆ ಎಂ ಪಿ ಆಗಿ ಗೆದ್ದು ಹೋಗ್ಬೇಕಿತ್ತು. ಅವರು ಎಂ ಪಿ ಆಗಿ ಗೆದ್ದು ಹೋಗ್ಬೇಕಿದ್ರೆ ಪ್ರಥಮ ಬಾರಿಗೆ ಮುಂಬೈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅಂಬೇಡ್ಕರ್ ಅವರು. ಗಾಂಧೀಜಿಯವರು ಮತ್ತೆ ಕಾಂಗ್ರೆಸ್ನವರೆಲ್ಲ ಸೇರಿ ಯಾರು ಬೇಕಾದ್ರೆ ಪಾರ್ಲಿಮೆಂಟಿಗೆ ಸಂವಿಧಾನ ರಚನೆ ಸಭೆಗೆ ಬರಲಿ, ಅಂಬೇಡ್ಕರ್ ಮಾತ್ರ ಬರಬಾರ್ದು ಅನ್ನೋ ಕಾರಣಕ್ಕೆ ಮುಂಬೈಯಲ್ಲಿ ಸ್ಪರ್ಧೆ ಮಾಡಿದಂತಹ ಅಂಬೇಡ್ಕರ್ ವಿರುದ್ಧ ಒಬ್ಬ ಅಮಾಯಕ ಅಂತ ಹೇಳಿದ್ರೆ ಏನು ಶಿಕ್ಷಣ ಇಲ್ಲದಂತ ಒಬ್ಬ ವ್ಯಕ್ತಿಯನ್ನ ನೀವು, ಒಬ್ಬ ನಿರ್ಗತಿಕರ ಅಂತ ವ್ಯಕ್ತಿಯನ್ನ ನೀವು ಹಾಕಿಬಿಟ್ಟು ಅಲ್ಲಿ ಅಂಬೇಡ್ಕರ್ನ ಸೋಲಿಸುವಂತ ಕೆಲಸವನ್ನು ನೀವು ಮಾಡ್ತೀರಿ.
ಆದರೂ ಅಂಬೇಡ್ಕರ್ ಸುಮ್ಮನೆ ಕೂರುವುದಿಲ್ಲ. ಮತ್ತೆ ಇವತ್ತಿನ ಪೂರ್ವ ಪಾಕಿಸ್ತಾನದಲ್ಲಿದೆ ಅದು ಜೈಸೂರು ಮತ್ತೆ ಕುಲ್ನಾ ಕ್ಷೇತ್ರ ಅಂತೇಳಿ. ಮತ್ತೆ ಜೈಸೂರು ಕುಲ್ನಾ ಕ್ಷೇತ್ರಕ್ಕೆ ಹೋಗ್ತಾರೆ, ಅಲ್ಲಿ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ಜೋಗೇಂದ್ರನಾಥ್ ಮಂಡಲ್ ಎಂಬವರ ತೆರವಾದ ಆ ಪ್ಲೇಸ್ಗೆ ಅವರು ಅಂಬೇಡ್ಕರ್ ಅಲ್ಲಿ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಿದಾಗ ಅಲ್ಲಿ ಗೆದ್ದು ಬರ್ತಾರೆ ಅಂಬೇಡ್ಕರ್. ಯಾವಾಗ ಆ ಜೈಸೂರು ಕುಲ್ನಾ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಗೆದ್ರ ನೋಡಿ, ಇತಿಹಾಸದಲ್ಲಿ ಬೇರೆನೇ ಇದೆ, ಭಾರತ ಪಾಕಿಸ್ತಾನಕ್ಕೆ ಬೇರೆ ಕಾರಣ ಇದೆ, ನೈಜ ಕಾರಣ ಇದು. ಅಂಬೇಡ್ಕರ್ ಯಾವಾಗ ಜೈಸೂರು ಕುಲ್ನಾ ಕ್ಷೇತ್ರ ಗೆದ್ರ ಆವಾಗ ಗಾಂಧೀಜಿ ಮತ್ತೆ ಕಾಂಗ್ರೆಸ್ ನೇರ ಪ್ಲಾನ್ ಮಾಡುತ್ತೆ. ಏನ್ ಪ್ಲಾನ್ ಮಾಡುತ್ತೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಗೆದ್ದ ಇನ್ನು ಪಾರ್ಲಿಮೆಂಟ್ಗೆ ಬರ್ತಾರೆ ಅವರು, ಅವ್ರು ಬರಬಾರ್ದು, ಹಾಗಾಗಿ ಭಾರತವನ್ನ ವಿಭಜನೆ ಮಾಡಿ ಭಾರತ ಪಾಕಿಸ್ತಾನ ಡಿವೈಡ್ ಮಾಡ್ಬೇಕು ಅನ್ನುವಂತ ಕೆಲಸವನ್ನ ಮಾಡುವಂಥದ್ದು ಇದೇ ಕಾಂಗ್ರೆಸ್ ಮತ್ತೆ ಇದೇ ಗಾಂಧಿ. ಒಬ್ಬ ಅಂಬೇಡ್ಕರ್ ಒಬ್ಬ ದಲಿತ ಗೆದ್ದ ಎನ್ನೋ ಕಾರಣಕ್ಕೆ ಇಡೀ ಭಾರತವನ್ನೇ ಒಡೆದು ನೀವು ಹೋಳು ಮಾಡಿದಿರಂದ್ರೆ ನಿಮ್ಮ ಕಾಂಗ್ರೆಸ್ನ ಯೋಗ್ಯತೆ ಏನು, ನೀವು ಅಂಬೇಡ್ಕರ್ ಬಗ್ಗೆ ಮಾತನಾಡೋ ಯೋಗ್ಯತೆ ಏನು ಅನ್ನೋದನ್ನ ನೀವು ಆತ್ಮಾವಲೋಕನ ಮಾಡ್ಕೋಬೇಕಾದ ಸಂದರ್ಭ ಇದಾಗಿರ್ತದೆ. ಹಾಗಾಗಿ ಅಲ್ಲಿ ಕೂಡ ಅಂಬೇಡ್ಕರ್ಗೆ ಸೋಲಾಗ್ತದೆ. ಆದ್ರೆ ಅಂಬೇಡ್ಕರ್ ಸುಮ್ಮನೆ ಕೂರುದಿಲ್ಲ. ನೇರವಾಗಿ ಬ್ರಿಟಿಷರ ಹತ್ರ ಮಾತುಕತೆ ಮಾಡ್ತಾರೆ. ಎರಡೆರಡು ಕಡೆ ನಾನು ಕಣ್ ಸ್ಪರ್ಧೆ ಮಾಡಿದೆ, ನನ್ನನ್ನು ಕಾಂಗ್ರೆಸ್ನವರು ಈ ತರ ಮೋಸ ಮಾಡಿ ಸೋಲಿಸಿದ್ರು ಅಂತ ನೇರವಾಗಿ ಬ್ರಿಟಿಷರ ಮಧ್ಯೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಗಾಂಧೀಜಿ ಅವರೇ, ನೀವು ಒಂದು ವೇಳೆ ಅಂಬೇಡ್ಕರ್ಗೆ ನೀವು ಸಂವಿಧಾನ ರಚನಾ ಸಭೆಗೆ ಎಂ ಪಿ ಆಗಿ ಆಯ್ಕೆ ಮಾಡಿಕೊಳ್ಳದಿದ್ರೆ, ಅವರನ್ನ ಸೇರಿಸಿಕೊಳ್ಳದಿದ್ರೆ ನಾವು ನಿಮ್ಮ ದೇಶಕ್ಕೆ ಸ್ವತಂತ್ರ ಕೊಡೋದೇ ಇಲ್ಲ ಅನ್ನುವ ಒಂದು ಮಾತನ್ನ ಸ್ಪಷ್ಟವಾಗಿ ಬ್ರಿಟಿಷರಿಂದ ಬರುತ್ತೆ. ನಾನು ಎಲ್ಲ ದಾಖಲೆಗಳನ್ನ ಏನು ಹೇಳಿದೆನ, ಅಂಬೇಡ್ಕರ್ ಬರಹ ಮತ್ತು ಭಾಷಣಗಳನ್ನ ನೀವು ಅಧ್ಯಯನ ಮಾಡಿದ್ರೆ ನಿಮ್ಗೆಲ್ಲ ನಾನು ಹೇಳಿದ ಮಾತುಗಳು ಸಿಗ್ತದೆ. ನೀವು ಅಧ್ಯಯನ ಮಾಡ್ಬೇಕಷ್ಟೇ ರಕ್ಷಿತ್ ಅವರೇ. ನೀವು ಅಂಬೇಡ್ಕರ್ ಓದಿದ್ದೀರಿ, ಸಂವಿಧಾನನ ಓದಿರಿ, ಕೇವಲ ನಿಮ್ಮ ಎಲ್ ಎಲ್ ಬಿ ಪರೀಕ್ಷೆ ಪಾಸ್ ಮಾಡ್ಲಿಕ್ಕೆ ಮಾತ್ರ ನೀವು ಓದಿರ್ಬೋದು. ನಾನು ಅಂಬೇಡ್ಕರನ್ನ ಸಂವಿಧಾನವನ್ನ ಓದಿರುವಂಥದ್ದು ಪರೀಕ್ಷೆ ಪಾಸ್ ಮಾಡ್ಲಿಕ್ಕೆಲ್ಲ, ಇದು ನನ್ನ ಬದುಕು, ಇದು ನನ್ನ ಉಸಿರು ಅನ್ನೋ ಕಾರಣಕ್ಕೆ ಓದಿದ್ದೇನೆ. ಹಾಗಾಗಿ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ದಲಿತರ ಬಗ್ಗೆ ಮಾತನಾಡುವಾಗ, ಅಂಬೇಡ್ಕರ್ ಬಗ್ಗೆ ಬಗ್ಗೆ ಮಾತನಾಡುವಾಗ, ಸಂವಿಧಾನದ ಬಗ್ಗೆ ನೀವು ಮಾತನಾಡುವಾಗ ನೋಡಿ, ನಿಮ್ಗೆ ಗೊತ್ತಿರಲಿ, ಜೀವಂತ ಇರುವಾಗ ಎಂತೆಂಥವರಿಗೆ ಭಾರತ ರತ್ನ ಕೊಟ್ಟಿದ್ದೀರಿ ನೀವು ಜೀವಂತ ಇರುವಾಗಲೇ. ಆದ್ರೆ ಒಬ್ಬ ರಾಷ್ಟ್ರ ನಾಯಕ, ಈ ದೇಶಕ್ಕೆ ಮೆರುಗನ್ನು ತಂದಂತಹ, ಸಂವಿಧಾನವನ್ನು ಬರೆದು ಕೊಟ್ಟಂತಹ ಅಂಬೇಡ್ಕರ್ಗೆ ನೀವು ಜೀವಂತ ಇರೋ ಇರುವಾಗಂತೂ ಭಾರತ ರತ್ನ ಕೊಡ್ಲಿಲ್ಲ. ಸತ್ತಾಗಾದ್ರೂ ಕೊಟ್ರ ನೀವು? ಸತ್ತಾಗಾದ್ರೂ ಕೊಡ್ಲಿಲ್ಲ. ಕಡೆಗೆ ಅವರಿಗೆ ಭಾರತ ರತ್ನ ಕೊಡ್ಬೇಕಾದ್ರೆ ವಾಜಪೇಯಿ ಅವರು ಮತ್ತೆ ಕಾನ್ಶಿರಾಮ್ ಅವರು ಹೋರಾಟ ಮಾಡ್ಬೇಕಾಯ್ತು. ಇದು ನಿಮ್ಗೆ ಗೊತ್ತಿರಲಿ ನಿಮಗೆ. ಹಾಗಾಗಿ ನಿಮಗೆ ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಯಾವ ಯೋಗ್ಯತೆ ಇದ್ರೆ ನನಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೋಸ್ಕರ ಮಾತಾಡ್ತಿದ್ದೀರಿ ಅನ್ನುವಂಥದ್ದು. ನಿಮಗೆ ಆತ್ಮಾವಲೋಕನ ನೀವು ಮಾಡ್ಕೋಬೇಕಂತ ಸಂದರ್ಭ. ಇನ್ನೊಂದು ಮುಖ್ಯವಾದ ಘಟನೆ ಇದು. ಇಡೀ ಭಾರತಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಂತಹ, ಸಂವಿಧಾನವನ್ನು ಕೊಟ್ಟಂತಹ ಅಂಬೇಡ್ಕರ್ ಅವರು ಮರಣ ಹೊಂದಿದ ಸಂದರ್ಭದಲ್ಲಿ ಅವರಿಗೆ ದೆಹಲಿಯಲ್ಲಿ ಒಂದು ಇಂಚು ಭೂಮಿ ನೀವು ದಫನ ಮಾಡಲಿಕ್ಕೆ, ದಹನ ಮಾಡಲಿಕ್ಕೆ ಕೊಡಲಿಲ್ಲ ನೀವು, ಒಂದು ಇಂಚು ಭೂಮಿ ಕೊಡಲಿಲ್ಲ ನೀವು. ಕಡೆಗೆ ಅವರನ್ನ ಮುಂಬೈಗೆ ತರ್ತಾರೆ. ಮುಂಬೈಗೆ ತಂದು, ಇದು ಗೊತ್ತಿರಲಿಲ್ಲ ಎಲ್ರಿಗೂ, ಅವರನ್ನು ದಫನ ಮಾಡಿದ್ದು ಎಲ್ಲಿ ಅಂತೇಳಿ, ಭೀಮಾ ನದಿಯ ತೀರದಲ್ಲಿ ಅವರನ್ನು ದಫನ ಮಾಡುವಂಥದ್ದು. ಒಂದು ನದಿಯ ತೀರದಲ್ಲಿ, ಒಂದು ಹೊಳೆಯ ತೀರದಲ್ಲಿ ಒಂದು ಶವವನ್ನ ದಫನ ಮಾಡುವಂಥದ್ದು ಯಾರ್ದು ಶವ ಇರ್ಬೋದು?
ಅನಾಥ ಶವಗಳನ್ನ ಮಾತ್ರ ದಫನ ಮಾಡುವಂಥದ್ದು. ಇದು ಗೊತ್ತಿರ್ಬೇಕು ಎಲ್ರಿಗೆ. ಒಂದು ನದಿಯ ತೀರದಲ್ಲಿ, ಹೊಳೆ ಬದಿಯಲ್ಲಿ ಒಂದು ಶವವನ್ನು ಹೂತಾಕೋದು ಯಾರ್ದು ಅಥವಾ ದಫನ ಮಾಡೋದು ಯಾರ್ದು? ಒಂದು ಅನಾಥ ಶವವನ್ನ. ಅಂತ ಅಂಬೇಡ್ಕರ್ ಅಂತ ಶ್ರೇಷ್ಠವಾದಂತ ಈ ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟಂತ ಒಬ್ಬ ವ್ಯಕ್ತಿಯನ್ನ ಒಂದು ಅನಾಥ ಶವ ತರ ನೀವು ಹೊಳೆ ಬದಿಯಲ್ಲಿ ಹೂತಾಕಿದ್ರಲ್ವಾ? ನೀವು ಮತ್ತೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ವಾ? ಯಾವ ಯೋಗ್ಯತೆ ಇಟ್ಕೊಂಡು ಮಾತಾಡ್ತೀರಿ ನೀವು ರಕ್ಷಿತ್ ಅವರೇ? ಯಾವ ಯೋಗ್ಯತೆಯಿಂದ ಮಾತಾಡ್ತಿದ್ದೀರಿ ನೀವು? ಇದು ನಮಗೆ ದಲಿತ ಸಮಾಜಕ್ಕೆ ನೋವು ತರುವಂತ ವಿಷಯ. ನೀವು ಅಂಬೇಡ್ಕರ್ ಬಗ್ಗೆ ಏನು ಓದಿದ್ರೆ ನನಗೆ ಗೊತ್ತಿಲ್ಲ, ಏನು ತಿಳ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ. ನನಗೆ ಇವತ್ತು ನೋವಾಗ್ತಿದೆ. ಅಂತ ಒಬ್ಬ ನಾಯಕನನ್ನ ಅಮಾಯಕನ ತರ, ಒಬ್ಬ ನಿರ್ಗತಿಕನ ತರ, ಅನಾಥ ಶವದ ತರ ನೀವು ಭೀಮಾ ನದಿ ತೀರದಲ್ಲಿ ತಂದು ಹೂತಾಕಿದಿರಿ. ಅದನ್ನ ಕೂಡ ಅಭಿವೃದ್ಧಿಪಡಿಸಿದಂಥವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪಂಚಶೀಲ ಅನ್ನುವಂತಹ ಐದು ಪ್ರಮುಖ ಅವರ ಕ್ಷೇತ್ರಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ, ಅದರಲ್ಲಿ ಇದು ಕೂಡ ಸೇರಿದೆ. ಹಾಗಾಗಿ ಅಂಬೇಡ್ಕರ್ಗೆ ಸಂವಿಧಾನಕ್ಕೆ ನ್ಯಾಯ ಕೊಡುವಂತ ಕೆಲಸವನ್ನ ನೀವು ಕಾಂಗ್ರೆಸ್ ಅವರು ಮಾಡ್ತಾ ಇಲ್ಲ, ಆವಾಗಲೂ ಮಾಡಿಲ್ಲ, ಇವಾಗಲೂ ಮಾಡ್ತಿಲ್ಲ. ಹಾಗಾಗಿ ಎಲ್ಲ ಕೆಲಸವನ್ನ ಇವತ್ತು ನಾವು ಕೂಡ ಮಾಡ್ತಿರುವಂಥ ಬಿಜೆಪಿ ಕೆಲಸ ಮಾಡ್ತಾ ಇದೆ. ನೀವು ನಿಮ್ಗೆ ಗೊತ್ತಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಮಾತನ್ನು ನಾನು ಉಲ್ಲೇಖ ಮಾಡಿರುವಂಥದ್ದು. ಅಂಬೇಡ್ಕರ್ ಮಾತ್ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ಬೇಕಾದಷ್ಟು ಮಾತಾಡ್ಬೋದು. ನೀವು ಬೇಕಾದ್ರೆ ನೇರವಾಗಿ ನನ್ನ ಹತ್ರ ಎಲ್ಲ ಬಂದು ಕೂತಾಡಿ ಕೂತರು ನಾನು ಮಾತಾಡ್ಲಿಕ್ಕೆ ರೆಡಿ ಇದ್ದೇನೆ ಇದರ ಬಗ್ಗೆ.